ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ we are K ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಆ್ಯಪಲ್ನಿಂದ ಒಂದು ಸೊಗಸಾದ ಕಟ್ಟ ಮಿಠ ಚಟ್ನಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮನೆಯಲ್ಲೇ ಸಿಗುವ ಸುಲಭ ಪದಾರ್ಥಗಳಿಂದ ನಾವು ಆರಾಮಾಗಿ ಈ ಚಟ್ನಿನ ಮಾಡ್ಕೋಬೋದು. ದೋಸೆ, ಚಪಾತಿ, ಬ್ರೆಡ್ಡು ಮತ್ತು ಚಾಟ್ಸ್ಗಳು ಕೂಡ ಇದನ್ನ ಉಪಯೋಗಿಸ್ಕೋಬೋದು. ಎರಡು ಆ್ಯಪಲ್ ಇಟ್ಕೊಂಡಿದ್ದೀನಿ. ಇದರದ್ದು ಈಗ ಸಿಪ್ಪೆ ತೆಗೆದು ಹಣ್ಣುಗಳನ್ನು ಕಟ್ ಮಾಡ್ಕೊಳ್ಳೋಣ. ಸಿಪ್ಪೆ ತೆಕ್ಕೊಂಡಿದ್ದೀನಿ ಹಣ್ಣುಗಳದ್ದು. ಈಗ ಕಟ್ ಮಾಡ್ಕೊಳ್ಳೋಣ ಹೋಳುಗಳಾಗಿ. ಹೋಳುಗಳನ್ನು ಹಚ್ಕೊಂಡಿದ್ದೀನಿ ನಾನು. ಈ ಥರ ಸಣ್ಣ ಹೋಳುಗಳಾಗಿ ಹಚ್ಕೊಳ್ಳಿ. ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾಯುವಾಗ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಬಡೆ ಸೊಪ್ಪು, ಒಂದು ಸ್ಪೂನು ತುರಿದ ಶುಂಠಿ ಹಾಕ್ಕೊಳ್ಳಿ. ಶುಂಠಿಯಲ್ಲಿರುವ ನೀರಿನಂಶ ಇಂಗೋವರೆಗೂ ಫ್ರೈ ಮಾಡ್ಕೋತಾ ಇರಿ. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ನಾವು ಕಟ್ ಮಾಡ್ಕೊಂಡಿರೋ ಆ್ಯಪಲ್ ಹೋಳುಗಳನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಒಂದು ಹತ್ತು ನಿಮಿಷ ಹೀಗೆ ಫ್ರೈ ಆಗಕ್ಕೆ ಬಿಟ್ಬಿಡಿ. ಅದು ಆ್ಯಪಲ್ ಮೆತ್ತಗಾಗುತ್ತೆ ಬಿಸಿಗೆ. ಈಗ ಇದಕ್ಕೆ ಒಂದೆರಡು ಚಿಟಿಕೆ ಹಿಂಗೆ ಹಾಕ್ಕೊಳ್ಳೋಣ. ಇದಕ್ಕೆ ಬೆಳ್ಳುಳ್ಳಿ ಹಾಕಿದರೆ ಅಷ್ಟು ಟೇಸ್ಟ್ ಬರಲ್ಲ, ಹೀಗಾಗಿ ಹಿಂಗೆ ಹಾಕ್ಕೋತಾ ಇದ್ದೇನೆ. ಉಪ್ಪು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೋತಾ ಇದ್ದೇನೆ. ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೋತಾ ಇದ್ದೇನೆ. ಒಂದು ಸ್ಪೂನು ಖಾರ ಪುಡಿ ಹಾಕ್ಕೋತಾ ಇದ್ದೇನೆ. ಅರ್ಧ ಬಟ್ಲಷ್ಟು ಬೆಲ್ಲ ಹಾಕ್ಕೋತಾ ಇದ್ದೇನೆ. ಬೆಲ್ಲದ ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ನಿಮಿಷಕ್ಕೆ ಇದು ಬಿಸಿಗೆ ನೀರು ಬಿಡುತ್ತೆ ಬೆಲ್ಲ, ಆಮೇಲೆ ಇದ್ರದ್ದು ಕಲರ್ ಚೇಂಜ್ ಆಗುತ್ತೆ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ನೋಡಿ, ಬೆಲ್ಲ ನೀರು ಬಿಟ್ಕೊಂಡು ಬಣ್ಣ ಚೇಂಜ್ ಆಗ್ತಾ ಇದೆ ಆ್ಯಪಲ್ದು. ಈಗ ಬೆಲ್ಲ ನೀರು ಬಿಟ್ಕೊಂಡು ಆ್ಯಪಲ್ಸ್ ಕುದೀತಾ ಇದೆ. ಈಗ ನಾವು ಮ್ಯಾಶರಿಂದ ಮ್ಯಾಶ್ ಮಾಡ್ಕೊಳ್ಳೋಣ. ಸಾಧ್ಯವಾದಷ್ಟು ಮೆತ್ತಗೆ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಆ್ಯಪಲ್ ಎಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಹೀಗೆ ಒಂದು ಎರಡರಿಂದ ಮೂರು ನಿಮಿಷ ಕುದಿಯಕ್ಕೆ ಬಿಟ್ಬಿಡಿ. ಚಟ್ನಿ ಗಟ್ಟಿ ಆಗುತ್ತೆ, ಆಮೇಲೆ ತೆಕ್ಕೋಬೋದು. ಕಾಲು ಸ್ಪೂನಷ್ಟು ಚಕ್ಕೆ ಪುಡಿ ಹಾಕ್ಕೊತಾ ಇದ್ದೀನಿ.
ಕಾಲು ಸ್ಪೂನು ಚಾಟ್ ಮಸಾಲ, ಒಂದು ಸ್ಪೂನು ಆಮ್ಚೂರು ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಆಮ್ಚೂರು ಪೌಡ್ರ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ನೀವು ನಿಂಬೆಹಣ್ಣು ಕೂಡ ಹಿಂಡ್ಕೋಬೋದು. ನೋಡಿ, ಆ್ಯಪಲ್ ತುಂಡುಗಳು ಚೆನ್ನಾಗಿ ಬೆಂದ್ಕೊಂಡಿದೆ. ಅದಕ್ಕೆ ಹಾಕಿದ ಸಾಮಾನುಗಳೆಲ್ಲ ಒಟ್ಟಿಗೆ ಸೇರಿಕೊಂಡು ಚಟ್ನಿಗೆ ಒಳ್ಳೆ ಕಲರ್ ಬಂದಿದೆ. ಇದು ಆ್ಯಪಲ್ ಚಟ್ನಿಯಿಂದ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಬೆಂದ್ಕೊಂಡು ಸೂಪರಾಗಿದೆ. ಈಗ ಚಟ್ನಿ ರೆಡಿಯಾಗಿರೋದ್ರಿಂದ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಆರಿದ ಮೇಲೆ ಒಂದು ಬೌಲ್ಗೆ ಹಾಕ್ಕೋಬೋದು. ಈಗ ರೆಡಿಯಾದ ಚಟ್ನಿನ ಒಂದು ಬೌಲಿಗೆ ಹಾಕ್ಕೊಂಡ್ಬಿಡೋಣ. ನೋಡಿ, ಸೂಪರ್ ಆಗಿರೋಂಥ ಒಂದು ಕಟ್ಟ ಮೀಠ ಆ್ಯಪಲ್ ಚಟ್ನಿ ತಯಾರಾಯಿತು. ಇದು ನೀವು ಚಾಟ್ಗಳಿಗೆ ಹಾಕ್ಕೋಬೋದು, ಬ್ರೆಡ್ ಸ್ಯಾಂಡ್ವಿಚ್ಚಿಗೆ ಹಾಕ್ಕೋಬೋದು, ದೋಸೆ, ಚಪಾತಿ, ಪೂರಿಗಳಿಗೂ ಉಪಯೋಗಿಸ್ಕೋಬೋದು.
ಈ ಆ್ಯಪಲ್ ಚಟ್ನಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ತಿಂದು ರುಚಿ ನೋಡಿ ಕಮೆಂಟಲ್ಲಿ ಹೇಗಿತ್ತು ಅಂತ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.